ನಮಸ್ಕಾರ ಫ್ರೆಂಡ್ಸ್, ಇಂದು ನಾವು ಪಾಂಡವಪುರದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಡಿಂಕದಮ್ಮನ ದೇವಸ್ಥಾನದ ಕಡೆ ಹೊರಟಿದ್ದೀವಿ. ಹೋಗುವಾಗ ಅಲ್ಲೇ ಟೌನ್ನಲ್ಲೇ ಇರುವಂತಹ ಆರೊಳ್ಳಿ ಎಂಬ ಎಂಬಲ್ಲಿ ನಾರಾಯಣಸ್ವಾಮಿ ದೇವಸ್ಥಾನವನ್ನು ನೋಡಬಹುದು. ನಂತರ ಅದೇ ದಾರಿಯಲ್ಲಿ ಸಾಗಿ ಹೋದರೆ ಕ್ಯಾರೆಸನ್ನು ಸಹ ನೋಡಬಹುದು. ನೋಡಿ, ಈ ರೋ ಈ ರಸ್ತೆ ಕ್ಯಾರೆಸ್ಗೆ ಹೋಗುವ ರಸ್ತೆಯಾಗಿದೆ. ನಂತರ ಅದೇ ರೀತಿ ಒಂದು ನಾಲ್ಕಾರು ಕಿಲೋಮೀಟರ್ ಮುಂದೆ ಹೋದರೆ ಹೊಸ ಕನ್ನಂಬಾಡಿ ಎಂಬಲ್ಲಿ ಐತಿಹಾಸಿಕ ಪ್ರಸಿದ್ಧ ವೇಣುಗೋಪಾಲ ದೇವಸ್ಥಾನ ಕಡೆನೂ ಸಹ ಹೋಗಬಹುದು. ಈಗ ಇಲ್ಲಿ ಎಡದ ಕಡೆ ತಿರುಗಿದುಕೊಂಡರೆ ನಾವು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಕಡೆ ಹೋಗಬಹುದು. ನಂತರ ಒಂದು ಹತ್ತಾರು ಕಿಲೋಮೀಟರ್ ದೂರದಲ್ಲಿ ಡಿಂಕದಮ್ಮನ ಸನ್ನಿಧಿ ಸಿಗುತ್ತೆ. ನೋಡಿ, ಆ ಸನ್ನಿಧಿಗೆ ತಲುಪೇ ಬಿಟ್ವಿ. ನಾವು ಅಲ್ಲಿಗೆ ತಲುಪಿದ ದಿನ ಅಂತಹ ಜನಸಂದಣಿ ಏನೂ ಇರಲಿಲ್ಲ. ನಾವು ಅಲ್ಲೇ ಇದ್ದ ತೊಂಬೆನಲ್ಲಿಯಲ್ಲಿ ಕಾಲು ಕೈಯನ್ನ ತೊಳೆದುಕೊಂಡು ದೇವಸ್ಥಾನದ ಎದುರುಗಡೆ ಇರೋ ತ್ರಿಶೂಲ ಮೂರ್ತಿಯನ್ನ ಪೂಜಿಸಿಕೊಂಡು ನಾವು ದೇವಸ್ಥಾನದ ಒಳಗೆ ಹೆಜ್ಜೆಯನ್ನ ಇಟ್ಟು, ಹೆಚ್ಚು ಜನಸಂದಣಿ ಇಲ್ಲದ ಕಾರಣ ನಮಗೆ ದರ್ಶನವೂ ಸಹ ಬೇಗನೆ ದೊರೆತಂತಾಯಿತು. ದೇವಸ್ಥಾನವನ್ನ ನಾವು ಒಳಹೊಕ್ಕಿದ ಕೂಡಲೇ ದೇವರ ದರ್ಶನಕ್ಕಿಂತ ಮುಂಚೆ ಒಂದು ಸುತ್ತು ಪ್ರದಕ್ಷಿಣೆಯನ್ನ ಬರಬೇಕಾಗಿತ್ತು. ಆ ಕಾರಣದಿಂದ ನಾವು ಪ್ರದಕ್ಷಿಣೆಯನ್ನ ಹೊರಟ್ವಿ. ನಿರಂಬ್ರ ನಿರಾಳವಾಗಿ ದೇವರ ಸುತ್ತ ಒಂದು ಸುತ್ತನ್ನ ಸುತ್ತಿದೋ. ಯಾವ ಜನಸಂದಣಿಯೂ ಇಲ್ಲದೆ ದೇವರನ್ನ ಭಕ್ತಿಯಿಂದ ಪ್ರಾರ್ಥಿಸುತ್ತಾ ಕೈ ಮುಗಿದುಕೊಂಡೇ ದೇವರ ಸುತ್ತ ಒಂದು ಪ್ರದಕ್ಷಿಣೆಯನ್ನ ಹಾಕ್ತು. ಅಂದು ಅಮ್ಮನ ದಿನವಾಗಿರಲಿಲ್ಲ ಅನ್ಸುತ್ತೆ. ಅಮ್ಮನಿಗೆ ಪ್ರಿಯವಾದ ದಿನಗಳೆಂದರೆ ಭಾನುವಾರ, ಶುಕ್ರವಾರ, ಮಂಗಳವಾರ. ಈ ದಿನಗಳಲ್ಲಿ ಇಲ್ಲಿ ತುಂಬ ಜನಸಂದಣಿ ಇರುತ್ತೆ. ನಾವು ಹೋಗಿದ್ದ ದಿನ ಸೋಮವಾರ ಆದ್ದರಿಂದ ಯಾವ ಜನಸಂದಣಿಯೂ ಕಾಣದೆ ದೇವರನ್ನ ಭಕ್ತಿಪೂರ್ವಕವಾಗಿ ನಮಿಸ್ತು, ಪೂಜಿಸ್ತು. ನಾವು ಎಷ್ಟೊತ್ತು ನಿಂತರೂ ಸಹ ನಮ್ಮನ್ನ ಹೋಗಿ ಅನ್ನುವವರು ಇಲ್ಲದೆ ದರ್ಶನವನ್ನ ಮಾಡಿ ಹೊರಗಡೆ ಬಂದ್ವಿ. ಹೊರಗಡೆ ದೇವಸ್ಥಾನದ ಸುತ್ತ ಒಂದು ಸುತ್ತನ್ನ ಸುತ್ತಿ ಮನೆಗೆ ಪ್ರಸಾದ ರೂಪದಲ್ಲಿ ಬೇಕಾಗಿದ್ದ ಕಡಲೆಪುರಿ, ಖಾರ ಮುಂತಾದ ಸಣ್ಣ ಪುಟ್ಟ ಸಾಮಾನು ಸರಂಜಾಮುಗಳನ್ನು ತೆಗೆದುಕೊಂಡು ನಂತರ ಇನ್ನೂ ಕೆಲವೊಂದು ಪೂಜೆ ಬಾಕಿ ಇದ್ದರಿಂದ ನಾವು ಆ ಪೂಜೆಯನ್ನು ಮಾಡಿಸಲು ಹೊರಟು. ಅಲ್ಲೇ ದೇವಸ್ಥಾನದ ಮುಂಭಾಗ ದೇವಸ್ಥಾನ ಮಂಡಳಿ ಸಣ್ಣ ಸಣ್ಣ ಅಂಗಡಿಗಳನ್ನು ತೆರೆದಿದ್ದು, ಅಲ್ಲಿನ ಊರಿನ ಜನರು ಪೂಜೆಯನ್ನು ಪೂಜಾ ಸಾಮಗ್ರಿಗಳನ್ನು ಇಟ್ಟುಕೊಂಡಿರ್ತಾರೆ. ಅಲ್ಲಿಂದಲೇ ನಾವು ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ದೇವರ ದರ್ಶನಕ್ಕೆ ಹೋಗಬೇಕಾಗುತ್ತೆ. ಮತ್ತು ತಡೆ ಒಡೆಯುವ ಸಾಮಾನುಗಳನ್ನು ಸಹ ಅಲ್ಲೇ ಕೊಡಲಿದ್ದು, ನಾವು ತೆಗೆದುಕೊಂಡು ಸಹ ನಾವು ಒಂದು ತಡೆಯನ್ನು ಒಡೆಸಲು ಹೋಗಿದ್ದು. ನಂತರ ನಮ್ಮ ಪರಿಚಯಸ್ಥರ ಮನೆಗೆ ಹೋದ್ವಿ. ಅಲ್ಲಿಂದ ತೆಗೆದಂತಹ ಅಮ್ಮನವರ ವಿಡಿಯೋವನ್ನು ಸಹ ನೀವು ನೋಡ್ಬೋದು. ಬನ್ನಿ ಸ್ನೇಹಿತರೆ, ತಲತಲಾಂತರದಿಂದ ಇಲ್ಲೇ ಅಂಗಡಿಯನ್ನ ಇಟ್ಕೊಂಡು ತಮ್ಮ ಜೀವನವನ್ನ ನಡೆಸುತ್ತಿದ್ದು, ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಅವರ ಬಾಯಿನಲ್ಲಿ ಏನು ಬರುತ್ತೆ, ಇದರ ಇತಿಹಾಸ ಏನು, ಈ ದೇವತೆಯನ್ನ ನಂಬಿದವರಿಂದ ಏನು ಒಳ್ಳೇದಾಗುತ್ತೆ ಅನ್ನೋದನ್ನ ಅವರ ಬಾಯಿಂದಲೇ ಕೇಳೋಣ ಬನ್ನಿ. ತಮ್ಮ ಹೆಸರು?
ಡಿ ಎಂ ರಾಜಪ್ಪ ಅಂತ ಹೇಳಿ.
ಹಾ, ಒಂದ್ ಸ್ವಲ್ಪ ದೇವಸ್ಥಾನದ ಬಗ್ಗೆ ಆಗ್ಲಿ, ಈ ತರ ಊರಿನ ಬಗ್ಗೆ ಆಗ್ಲಿ.
ಸರ್, ಇದು ಇತಿಹಾಸ ಪೂರ್ವದಿಂದ ಸುಮಾರು ಇನ್ನೂರು ವರ್ಷಗಳ ಇತಿಹಾಸದ ದೇವಸ್ಥಾನ ಇದು. ಹಿಂದೆ ಇಲ್ಲಿ ಡಿಂಬಕಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ, ಇಲ್ಲಿ ಬೇಬಿ ಬೆಟ್ಟ ಅಂತ ಇದೆ ಪಕ್ಕದಲ್ಲಿ, ಆ ಬೇಬಿ ಬೆಟ್ಟದಲ್ಲಿ ಒಬ್ಬ ರಾಕ್ಷಸ ವಾಸ ಮಾಡ್ತಾ ಇದ್ದಂತೆ. ಆ ರಾಕ್ಷಸ ಬಂದು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಎಲ್ಲ ಮಕ್ಕಳುಗಳನ್ನ ಎತ್ಕೊಂಡು ಹೋಗ್ತಾ ಇದ್ದ, ಎತ್ಕೊಂಡು ಹೋಗಿ ಆ ಗುಹೆಗಳಲ್ಲಿ ತಿಂದಾಕ್ತಾ ಇದ್ದಂತೆ ಆ ರಾಕ್ಷಸ, ಆ ಡಿಂಬಕಾಸುರ ಅಂತಕ್ಕಂಥ ರಾಕ್ಷಸ. ಅವಾಗ ಏನಾಯ್ತು, ಆ ಡಿಂಬಕಾಸುರನ್ನ ಆ, ಒಂದು ಆರ್ಭಟ ಜಾಸ್ತಿ ಇತ್ತು ಇಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ. ಆಗ ಒಂದು ಆದಿಶಕ್ತಿ ಇಲ್ಲಿ ಉದ್ಭವ ಆಯ್ತು, ಆದಿಶಕ್ತಿ ಡಿಂಕದಮ್ಮ ಅಂತ ಹೇಳಿ. ಆ ಡಿಂಕಮ್ಮ ಉದ್ಭವ ಆಗಿ ಆ ಒಂದು ಡಿಂಬಕಾಸುರ ಅಂತಕ್ಕಂಥ ರಾಕ್ಷಸನನ್ನ ಸಂಹಾರ ಮಾಡಿದಂತ ಒಂದು ಸ್ಥಳ ಇದು. ಆ ರಾಕ್ಷಸನನ್ನ ಇದೇ ಸ್ಥಳದಲ್ಲಿ ಕಾಲಿನಲ್ಲಿ, ಬಲದ ಕಾಲಲ್ಲಿ ಮೆಟ್ಟಿ ನಿಂತಿದ್ದಾಳೆ. ನಿಂತಾಗ ಭಕ್ತಾದಿಗಳು ಬಂದು ಇಲ್ಲಿ ಕೇಳ್ಕೊಂಡ್ರು. ಅವಾಗ ಆ ಆದಿಶಕ್ತಿ ಡಿಂಕದಮ್ಮನ ಕೇಳ್ಕೊಂಡಾಗ, ನಾನು ಇಲ್ಲೇ ತಳ ಊರ್ಬೇಕು, ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಹೋಗ್ತೀವಿ, ಅವಾಗ ನೀವು ಇಲ್ಲೇ ಇರ್ಬೇಕು ಅಂತ ಹೇಳಿ ಜನಗಳು ಬೇಡ್ಕೊಂಡಾಗ ಆದಿಶಕ್ತಿ ಇಲ್ಲೇ ಸ್ಥಳ ಊರಿ ಆ ರಾಕ್ಷಸನನ್ನ ಅದೇ ಜಾಗದಲ್ಲಿ ಅಮ್ಮ ಏನ್ ಕೂತಿದ್ದಾಳೆ ಈಗ ಆ ಜಾಗದಲ್ಲಿ ಕಾಲಿಂದ ಮೆಟ್ಟು ಮೆಟ್ಟಿ ಮ- ತಲೆ ಮಾತ್ರ ಕಾಣಿಸ್ತಾ ಇದೆ ಈಗ.
ಓ, ಅದಕ್ಕಾಗಿನೇ
ಹೌದೌದು, ತಲೆ ಮಾತ್ರ ಕಾಣಿಸ್ತಾ ಇದೆ, ಪೂರ್ತಿ ಶರೀರ ಪೂರ್ತಿ ಭೂಮಿ ಒಳಗಡೆ ಅದ್ಮಿದ್ದಾಳೆ.
ದಿಕ್ಕದಮ್ಮ ಅಂತ ಹೆಸರು ಬಂದ್ಬಿಟ್ಟು.
ಆ ಈಗ ಇಲ್ಲಿ ನಾನ್ ವೆಜ್ ಮಾಡ್ತಕ್ಕಂಥದ್ದು, ಫಂಕ್ಷನ್ ಮಾಡ್ತಕ್ಕಂಥದ್ದು ಆ ರಾಕ್ಷಸನಿಗೋಸ್ಕರ ಅಷ್ಟೇ. ಅಮ್ಮ ಡಿಂಕದಮ್ಮ ಅಂದ್ರೆ ಸಸ್ಯಾಹಾರಿ, ಚೊಕ್ಕ ಭೋಜನ ಅಂತ ಹೇಳಿ ಸಸ್ಯಾಹಾರಿ. ಆ ಅಮ್ಮನ್ ಮಾತ್ರ ಸಸ್ಯಾಹಾರಿ, ಆ ರಾಕ್ಷಸಿಗೆ ಮಾತ್ರ ಒಂದು ಮಾಂಸಾಹಾರ ಅಂದ್ಬಿಟ್ಟು ಕೆಲವು ಜನಗಳು ಪರ ಫಂಕ್ಷನ್ಗಳೆಲ್ಲ ಮಾಡ್ತಾ ಇದ್ದಾರೆ.
ನಿಮ್ಮ ಪ್ರಕಾರ ಈ ತಾಯಿ ಬಂದ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೆ ಕಾರ್ಯಗಳನ್ನು ಮಾಡಿಕೊಡ್ಬೋದು, ಅವರ ಆ ದೇವತೆಯ ಪ್ರಭಾವ ಭಕ್ತರಲ್ಲಿ ಯಾವ ರೀತಿ ಉಂಟು ಮಾಡ್ಬೋದು ಅನ್ನೋದನ್ನ ಹೇಳ್ಬೋದಾ?
ಆ ಭಕ್ತಾದಿಗಳ ಕಷ್ಟವನ್ನ ಈಡೇರಿಸ್ತಕ್ಕಂಥ ಆದಿಶಕ್ತಿ. ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಜನಗಳು ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಮಕ್ಕಳಾಗದೇ ಇರ್ತಕ್ಕಂಥದ್ರ, ಮಕ್ಕಳ ಇಲ್ದೇ ಇರೋರ್ಗೆ ಮಕ್ಕಳ ಭಾಗ್ಯವನ್ನ ಕೊಡ್ತಕ್ಕಂಥದ್ದು, ಕೋರ್ಟ್ ಕಚೇರಿಯಲ್ಲಿ ವ್ಯವಹಾರಗಳು, ಭೂಮಿ ವ್ಯವಹಾರಗಳು, ಏನೇ ಒಂದು ಇದ್ರೂ ಕಷ್ಟ ಪರಿಹಾರ ಆಗ್ತದೆ ಇಲ್ಲಿ. ಭಕ್ತಾದಿಗಳು ದಿನ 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 ಜಾಸ್ತಿ ಆಗ್ತಾ ಇದ್ರೆ ಹೊರತು ಕಡಿಮೆ ಇಲ್ಲ ಇಲ್ಲಿ. ಭಕ್ತಾದಿಗಳು ಅವರು ಇಷ್ಟ ಬಂದಂತ ಹರಕೆಗಳನ್ನು ಹೊತ್ಕೊಂಡು ಅವರ ಒಂದು ಆಸೆಗಳು, ಅವರ ಒಂದು ಬಯಕೆಗಳು ಈಡೇರಿದ ಮೇಲೆ ಬಂದು ಇಲ್ಲಿ ಆ ಅಮ್ಮನಿಗೆ ಏನೋ ಸೇವೆ ಮಾಡ್ಬೇಕು ಅದನ್ನ ಭಕ್ತಾದಿಗಳು ಮಾಡ್ತಾ ಇದ್ದಾರೆ.
ಈ ಅಂಗಡಿ ನಿಮ್ದೇನಾ ಇದು?
ಹೌದು, ದೀಪಿಕಾ ಜನರಲ್ ಸ್ಟೋರ್ ಅಂತೇಳಿ ನಮ್ದು ಡಿಂಕದಮ್ಮ ಫಂಕ್ಷನ್ ಹಾಲ್ ಅಂತೇಳಿ. ನಾವು ಭಕ್ತಾದಿಗಳು ಬಂದವರಿಗೆ ಫಂಕ್ಷನ್ ಮಾಡೋದಕ್ಕೆ ನಾವು ಕಡಿಮೆ ಬೆಲೆಯಲ್ಲಿ ರಿಯಾಯಿತಿ ದರದಲ್ಲಿ ಭಕ್ತಾದಿಗಳಿಗೆ ನಾವು ಇಲ್ಲಿ ಒಂದು ಫಂಕ್ಷನ್ ಹಾಲ್ ಅನ್ನ ಕೊಡ್ತಾ ಇದೀವಿ.
ದಿಕ್ಕದಮ್ಮ ಫಂಕ್ಷನ್.
ಹೌದು, ಶ್ರೀ ಡಿಂಕದಮ್ಮ ಫಂಕ್ಷನ್ ಹಾಲ್ ಅಂತೇಳಿ.
ಹೌದಾ? ಇದು ನಿಮ್ಮ ಮನೆನಾ?
ಅರ್ಚಕ.
ರಾಮು ರಾಮು ಅಂತ.
ರಾಮು ಅಂತ.
ಹಾಂ,
ನೀವು ಈ ದೇವಸ್ಥಾನದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ.
ನೀವು ಸಾಮಾನ್ಯ ಅರ್ಚಕರೇ ನೀವು? ಹೌದು.
ಹಾಂ, ಹೌದು, ಇವ್ರು ಹೇಳ್ದಂಗೆ.
ಇಲ್ಲಿ ದೇವಸ್ಥಾನದಲ್ಲೇ ಅರ್ಚಕರಾಗಿದ್ದಾರೆ.
ಹ್ಞೂ.
ನಿಮ್ಗೆ ಯಾವ ವಾರಗಳು ಬಿದ್ದಿರುತ್ತೆ ಪೂಜೆ?
ನಮಗೆ ಪೂಜೆ ಆರು ತಿಂಗಳ ಬರ್ತದೆ.
ಆರು ತಿಂಗಳು ಒಂದ್ಸಲ ಬರುತ್ತಾ? ಈ ಆರು ತಿಂಗಳು ಕೂಡ ಯಾವ ರೀತಿ ವಹಿಸ್ಕೊಂಡಿದ್ದಾರೆ?
ಹಾಂ, ಹಾಗೆ.
ಆರು ತಿಂಗಳು, ವಾರ, ತಿಂಗಳು ಅಂತ ಆ ರೀತಿ.
ಹಾಂ, ಆರು ತಿಂಗಳು. ಹಾಂ.
ತಮ್ಮ ಹೆಸರು ಅಂತ ಏನಂತ ಹೇಳಿದ್ರೆ?
ನಮ್ಮ ಹೆಸರು ರಾಮು ಅಂತ.
ರಾಮು ಅಂತ, ಅರ್ಚಕರು.
ಹಾಂ ಹಾಂ.
ನೀವು ಏನ್ ಹೇಳ್ತೀರಾ ಅಂದ್ರೆ ಅವ್ರು ಹೇಳಿದ್ದು ನೀವು ಹೇಳ್ತೀರಾ ಅಂತ.
ಹಾಂ, ಅವ್ರು ಹೇಳಿದೆ.
ತುಂಬಾ thanks.
Okay, thank you.